ನೀವಾಗಿ.
ಲಿಂಗಲೀಲೆಗೈದು ಜಂಗಮಲಿಂಗವ ನೀವಾಗಿ.
ಲಿಂಗಲೀಲೆಗೈದು ಜಂಗಮಲಿಂಗವೇ ನೀವಾಗಿ.
ಲಿಂಗಲೀಲೆಗೈದು ಜಂಗಮಲಿಂಗವೇ ನೀವಾಗಿ.
ಸಿದ್ಧರಾಮರ ಹರಸುತ ನೀವು ಮುರುಘೇಶನ ಕೂಡಿ.
ಸಿದ್ಧರಾಮರ ಹರಸುತ ನೀವು ಮುರುಗೇಶನ ಕೂಡಿ. ಮಹಂತನು ಕೊಂಡಾಡಿ, ಮಹಂತನ ಕೊಂಡಾಡಿ. ಎಲ್ಲ ಲಿಂಗ ಪ್ರಭುವೇ, ಮಹಾಮಹಿಮ ವಿಭುವೇ. ಎಲ್ಲ ಲಿಂಗ ಪ್ರಭುವೇ, ಮಹಾಮಹಿಮ ವಿಭುವೇ. ನಂಬಿ ಭಜಿಸುವ ಭಕ್ತರನ್ನೆಲ್ಲ ಕಾಯುವವರ ತರುವೇ. ಎಲ್ಲ ಲಿಂಗ ಪ್ರಭುವೇ, ಎಲ್ಲ ಲಿಂಗ ಪ್ರಭುವೇ, ಎಲ್ಲ ಲಿಂಗ ಪ್ರಭುವೇ.
ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೊಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವರಲ್ಲಿ ಭಕ್ತಿಯಿಂದ ಶರಗೊಡ್ಡಿ ಬೇಡುವೆ. ಪ್ರಾತಸ್ಮರಣೀಯ ಸೃಷ್ಟಿಕರ್ತ ಪರಮಾತ್ಮನನ್ನ ಭಕ್ತಿಯಿಂದ ಸ್ಮರಣೆ ಮಾಡಿ ಕನ್ನಡ ನಾಡಿನ ಸಾಂಸ್ಕೃತಿಕ ನಾಯಕ, ಮಹಾಮಾನವತಾವಾದಿ ಮಹಾತ್ಮ ಜಗಜ್ಯೋತಿ ವಿಶ್ವಗುರು ಬಸವಣ್ಣನವರ ದಿವ್ಯ ಚೈತನ್ಯಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಪ್ರಪಂಚದ ಎಲ್ಲ ದಾರ್ಶನಿಕ ಮಹಾತ್ಮರನ್ನ ಭಕ್ತಿಯಿಂದ ನೆನೆದು ತಮ್ಮ ಪಾದಸ್ಪರ್ಶದಿಂದ ಈ ನೆಲವನ್ನ ಜಲವನ್ನ ಪಾವನಗೈದು ಭಕ್ತ ಕುಲಕೋಟಿಯನ್ನು ಉದ್ಧರಿಸಿ ಹರಸಿರುವಂಥ ಶತಮಾನ ಕಂಡ ಪರಮಶಿವಯೋಗಿ, 7 ಕೋಟಿ ಮಹಾಮಂತ್ರಗಳ ಜಪಸಿದ್ಧಿಯ ಸಿದ್ಧಿಪುರುಷ, ಲೀಲಾಮೂರ್ತಿ, ಮಸಣವನ್ನ ಕೈಲಾಸವನ್ನಾಗಿ ಮಾಡಿರುವಂಥ ಮುಗಳಖೋಡದ ಮಹಾಮಹಿಮಾ ಪರಮ ಸದ್ಗುರು ಯಲ್ಲಾಲಿಂಗ ಮಹಾಪ್ರಭುಗಳ ಚೈತನ್ಯ ಸಮಾಧಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಅವರ ಕರುಣೆಯ ಕಂದರಾಗಿ ಈ ನಾಡಿನ ಕೋಟಿ ಕೋಟಿ ಭಕ್ತರ ಬಾಳಿಗೆ ನಂದಾದೀಪವಾಗಿ, ನಂಬಿದವರ ಗುರುದೈವವಾಗಿ, ಬೇಡಿದ ಭಕ್ತರಿಗೆ ಬೇಡಿದ ಭಾಗ್ಯವನ್ನಿತ್ತು ಲೀಲಾಮೂರ್ತಿಯಾಗಿ ಈ ಕ್ಷೇತ್ರವನ್ನು ಬೆಳಗಿರುವಂಥ ಪರಮಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಷಡಕ್ಷರಿ ಶಿವಯೋಗಿ ಸಿದ್ಧರಾಮೇಶ್ವರ ಮಹಾಶಿವಯೋಗಿಗಳ ಜಂಗಮ ಚೈತನ್ಯಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಎರಡೂ ದಿವ್ಯ ಶಕ್ತಿಗಳ ಸಂಗಮವಾಗಿ ಕನ್ನಡ ನಾಡಿನ ಇತಿಹಾಸದಲ್ಲಿ ಕಿರಿದಾದ ವಯಸ್ಸಿನಲ್ಲಿ ಹಿರಿದಾದ ಜವಾಬ್ದಾರಿಯನ್ನು ಹೊತ್ತು ನಂಬಿದವರ ಪಾಲಿಗೆ ನಡೆದಾಡುವ ದೇವರಾಗಿ, ನಗೆಮೊಗದ ಸಂತನಾಗಿ, ಅಜಾನುಭಾವ ವ್ಯಕ್ತಿತ್ವದ ಘನಮಹಿಮನಾಗಿ, ನುಡಿದರೆ ಭಕ್ತರ ಮನ ಭಾವ ತಣಿಯುವಂತೆ ಅನುಗ್ರಹದ ಆನಂದವನ್ನು ನೀಡುತ್ತಿರುವ ಕ್ಷೇತ್ರದ ಒಡೆಯರು, ಈ ಎಲ್ಲ ಕಾರ್ಯಕ್ರಮಗಳ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿರುವಂಥ ಪರಮಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಶ್ರೀಗಳವರ ಜಂಗಮ ಪಾದಗಳಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಚರಿತ್ರೆಯ ನಾಯಕ, ಬರಗಾಲದ ಬಂಟ, ದಾಸೋಹ ಧರ್ಮವನ್ನ ಬಸವಣ್ಣನವರಂತೆ ಮತ್ತೊಮ್ಮೆ ಕಲಬುರಗಿಯಲ್ಲಿ ಗೈಯುವುದರ ಮೂಲಕ ಕಲಬುರಗಿಯನ್ನು ಕೈಲಾಸವನ್ನಾಗಿ ಮಾಡಿರುವಂಥ ಶರಣ ಬಸವೇಶ್ವರರ ದಿವ್ಯ ಚೈತನ್ಯಕ್ಕೂ ಕೂಡ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಪರಮ ಸದ್ಗುರು ಯಲ್ಲಾಲಿಂಗ ಮಹಾಶಿವಯೋಗಿಗಳವರ 40ನೇ ವರುಷದ ಪುಣ್ಯ ಸಂಸ್ಮರಣೆ ತನ್ನಿಮಿತ್ತವಾಗಿ ಕಳೆದ 3 ದಿನಗಳಿಂದ ಆನಂದವಾಗಿ ಸಾಗಿರುವಂಥ ಕಲಬುರಗಿ ಶರಣಬಸವೇಶ್ವರರ ಚರಿತಾಮೃತ ಪ್ರವಚನ.